ಚೆನ್ನಾಗಿದೆ.
ಚೆನ್ನಾಗಿದೆ.
ಹೋಗಿ ಹೋಗಿ ಹಂಗೆ ಇಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿತ್ತು, ನೀವು ನೋಡ್ರಿ, ಚೆನ್ನಾಗಿತ್ತು.
ಹೇಳ್ರು.
ಮತ್ತೆ
ಹೌದು.
ಮೂವಿ ಸೂಪರ್ ಆಗಿದೆ, ಮಸ್ತಾಗಿತ್ತು.
ಹೌದಾ? ಏನು ಇಷ್ಟ ಸಿನಿಮಾದಲ್ಲಿ? ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ಇದು ಹೇಳ್ಬೇಕಂದ್ರೆ ಇದು ಒಂದು ಸೈಕಾಲಜಿ ಥರ ಇದೆ, ಚೆನ್ನಾಗಿದೆ.
ಸರಿ, ಹೇಳಿ ಹೇಳಿ.
ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಚೆನ್ನಾಗಿದೆ. ಡೈರೆಕ್ಟರ್ ಲೋಕೇಶ್ ಅವರು ಚೆನ್ನಾಗಿ ನಿರ್ದೇಶನದಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ. ಸುಪ್ರೀಂ ಸ್ಟಾರ್ ಭಾರ್ಗವ್ ಅವರಿಗೆ ಚೆನ್ನಾಗಿ ಆಗಲಿ ಅಂತೇಳಿ ಇನ್ನೂ ಹೆಚ್ಚಿನ ರೀತಿಯಿಂದ ಚೆನ್ನಾಗಿ ಮಾಡಿದ್ದಾರೆ ಅವರು. ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿದೆ. ಎಲ್ಲರೂ ಬಂದು ಕುಟುಂಬ ಸಮೇತವಾಗಿ ನೋಡ್ಬೋದು ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಇದರಲ್ಲಿ ನಂದು ಫಾರೆನ್ಸಿಕ್ ಅಂತಿದೆ. ಇದರಲ್ಲಿ ಚೆನ್ನಾಗಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಲೋಕೇಶ್ ಅವರಲ್ಲಿ, ಭಾರ್ಗವ್ ಅವರಲ್ಲಿ.
ತುಂಬಾ ಚೆನ್ನಾಗಿತ್ತು, ತುಂಬಾ ಸ್ಕೇರಿ ಆಗಿತ್ತು. ಮಕ್ಕಳೆಲ್ಲ ಚೆನ್ನಾಗೈತೆ. ತುಂಬಾ ಕ್ಲೈಮ್ಯಾಕ್ಸ್ ತುಂಬಾ ಸಖತ್ತಾಗಿದೆ. ನಾವು ಫಸ್ಟ್ ಏನ್ ಅನ್ಕೊಂಡಿದ್ದು, ಹಾಫ್ ಅಲ್ಲಿ ವಿಲನ್ ಹೀರೋನೇ ಅನ್ಕೊಂಡಿದ್ದು, ಆದ್ರೆ ವಿಲನ್ ಹೀರೋ ಅಲ್ಲ, ಟೆಡ್ಡಿ ಬೇರ್. ತುಂಬಾ ಶಾಕಿಂಗ್ ಆಗಿತ್ತು. Super super, 100 days guarantee.
ಹೌದು ಹೌದು ಹೌದು
ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿತ್ತು, ಬಟ್ ತುಂಬಾ ಸ್ಕೇರಿ ಇತ್ತು. ತುಂಬಾ ಎಂಜಾಯ್ ಮಾಡ್ತೀವಿ, ಸಖತ್ತಾಗಿತ್ತು ಮೂವಿ ಮಾತ್ರ.
ಹೌದು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ.
ಬಿಡು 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 ಬಿಡು.
ಸೂಪರ್ ಅಣ್ಣ,
ಬರ್ತಾರೆ ಬರ್ತಾರೆ.
ಮೂವಿ ಸಖತ್ತಾಗಿತ್ತು.
ಮೂವಿ ಸಖತ್ತಾಗೈತೆ ಅಣ್ಣ, ಇನ್ನೊಂದ್ ಎರಡ್ ಸಲ ನೋಡ್ರಿ.
ಒಳ್ಳೆ ಸಕ್ಸಸ್ ಮಾಡಿದ್ದಾರೆ. ಸೊ ಇವತ್ತು ಲೈಕ್ ನಮ್ಮ ವೀರ್ ಸಿನಿಮಾ ರಿಲೀಸ್ ಆಗಿ 3-4 ದಿನ ಆಗಿದೆ. ಸ್ಟಿಲ್ ಇದೇ ಥರ ಕ್ರೌಡು, ಇದೇ ಥರ ನಮ್ಮ ಕನ್ನಡ ಜನ ಸಪೋರ್ಟ್ ಮಾಡ್ತಿದ್ದಾರೆ. ಎಕ್ಸೈಟ್ಮೆಂಟಲ್ಲಿ ಮಾತುಗಳು ಬರ್ತಾ ಇಲ್ಲ. ಸೊ ಎಲ್ಲ ಜನ ಸಿನಿಮಾ ಮತ್ತೆ ಬಂದೀನಿ, ಸಿನಿಮಾ ನೋಡ್ತೀನಿ, ಮತ್ತೆ ಮಾತಾಡೋಣ.
ಸರ್, ಈ ಬಾರಿ ಜನ ಮೆಚ್ಚಿದ ಸಿನಿಮಾ ಅಂತ ಎಲ್ಲರ ಕಡೆ ಹೇಳ್ತಾರೆ, ಹೇಗೆ ಅನಿಸ್ತಿದೆ ಸರ್?
ಭಾಳ ಖುಷಿ ಆಗ್ತಿದೆ. ಕನ್ನಡ ಜನತೆ ಯಾವತ್ತು ಕಂಟೆಂಟ್ನ ಗೆಲ್ಲಿಸ್ತಾರೆ ಅನ್ನೋದಕ್ಕೆ ಇದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಸೊ ಒಳ್ಳೆ ಕಂಟೆಂಟಲ್ಲಿ ಬಂದಾಗ ನಮ್ಮ ಕನ್ನಡ ಜನ ಯಾವತ್ತು ಸಿನಿಮಾ ಮೆಚ್ಕೊಳ್ತಾರೆ. ಸೊ ಆ ರಿಸಲ್ಟ್ ತುಂಬ ಚೆನ್ನಾಗಿ ಸಿಕ್ಕಿದೆ ನಮಗೆ, ಭಾಳ ಖುಷಿ ಆಗ್ತಿದೆ. ಸೊ ಯಾರ ಸಿನಿಮಾ ನೋಡಿಲ್ಲ ಮತ್ತೆ ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ಕರೀಬೇಕು, ಸಿನಿಮಾ ನೋಡಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ. So all over Karnataka blockbuster response ಬಂದಿದೆ, ಭಾಳ ಖುಷಿ ಆಗ್ತಿದೆ. ಸೊ ಈ ಥರ ರೆಸ್ಪಾನ್ಸ್, ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕಡೆ ಇದೆ. ಸೊ ಈ ಥರ ಸಪೋರ್ಟ್ ಮಾಡ್ತಾ ಇರಿ. ನಮ್ಮ ಕನ್ನಡ ಜನತೆಗೆ ನಾವು ಒಳ್ಳೊಳ್ಳೆ ಸಿನಿಮಾ ಕೊಡ್ತಾ ಇದ್ದೀವಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ಯಾಕೆ ಬೇರೆ ಜಾನರ್ ಬರ್ತಿದ್ದೀರಾ, ಹೇಗೆ ಅನ್ಸುತ್ತೆ ಈ ಥರ ಕತೆ ಬಗ್ಗೆ ಹೇಗೆ ಅನ್ಸುತ್ತೆ
ಭಾಳ ಭಾಳ ಖುಷಿ ಆಯಿತು. ಸೊ ಇನ್ನು ಟೆಡಿ ಬೇರ್ ಪಾರ್ಟ್ 1 ಅಲ್ಲ, ಪಾರ್ಟ್ 2, ಪಾರ್ಟ್ 3 ಕೂಡ ಇದೆ, ಅದು ಬರ್ತಾ ಇದೆ. ಸೊ ಅದು ಇನ್ನೂ ಖುಷಿ ಆಗ್ತದೆ ಜನಕ್ಕೆ.
ಜನಗಳಿಗೆ? ಏನು ಇಷ್ಟ ಆಗುತ್ತೆ, ಏನು ಇಷ್ಟಪಡ್ತೀರಾ?
ತುಂಬ ತುಂಬ ಖುಷಿ ಆಗ್ತದೆ. ಹೇಳ್ದಂಗೆ ನಮ್ಮ ಈ ಟೆಡಿ ಬೇರ್ ಸಿನಿಮಾ ಇಷ್ಟೊಂದು ಒಳ್ಳೆ ಸಕ್ಸಸ್ ಕೊಟ್ಟಿರೋ ಜನತೆಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸಿನಿಮಾ ನೋಡೋಣ ಎಲ್ಲರ ಜೊತೆ.
ಜನಕ್ಕೆ ಎಲ್ಲ ಹೇಳ್ಬಿಡ್ತಾರೆ.
ಸೊ ಎಲ್ಲ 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 ಕನ್ನಡ ಜೊತೆ ಸಿನಿಮಾ ನೋಡಿ. ಸಿನಿಮಾ ಇಷ್ಟ ಆಗಿಲ್ಲ ಅಂದರೆ ನೀವು ಹೇಳ್ತೀರಾ, 100% ನಿಮಗೆಲ್ಲ ಸಿನಿಮಾ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಸೊ ನೀವೇ ನೋಡ್ತೀರಾ response all over Karnataka. So ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ, ನಮ್ಮೆಲ್ಲ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕನ್ನಡ.